ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ನಾವು ಮೊನ್ನೆ ಬಳೆ ಪದ್ಮಾವತಿ ಜೋಗ ಶ್ರೀಧರ್ ಮಠಕ್ಕೆ ಹೋಗಿದ್ವಿ. ಶ್ರೀಧರ್ ಮಠ ತುಂಬ ಚೆನ್ನಾಗಿದೆ. ನಾವು ಮೇಲ್ಗಡೆ ಸ್ವಲ್ಪ ಮೆಟ್ಲತ್ತಬೇಕು. ಮೇಲೆ ದೇವಸ್ಥಾನ ಕ ಕೂಡ ಇದೆ. ಅಲ್ಲಿ ಒಳ್ಳೊಳ್ಳೆ ಮಾಹಿತಿಯ ಬೋರ್ಡ್ ಕೂಡ ಇಲ್ಲಿ ಹಾಕಿದ್ರು. ಎಲ್ಲರೂ ರೋಗದಿಂದ ವಿಮುಕ್ತರಾಗಬೇಕು, ಆರೋಗ್ಯವಾಗಿರಬೇಕು ಅನ್ನೋದು ಒಳ್ಳೊಳ್ಳೆ ಮಾಹಿತಿಯ ಬೋರ್ಡ್ ಕೂಡ ಅಲ್ಲಿತ್ತು. ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡು ನಾವು ಮೇಲತ್ತಿದ್ವಿ.
ಸ್ವಲ್ಪ ಸ್ವಲ್ಪ ಆಫೀಸು ಅವೆಲ್ಲ ಚೇಂಜ್ ಆಗಿದೆ.
ಅಲ್ಲಿ ನನಗೇನಕ್ಕೆ ವಾಯ್ಸು ನಾನು ಇದನ್ನು ತೆಗ್ದಿಲ್ಲ ಅಂದರೆ, ಅಲ್ಲಿ ಸಾಕಷ್ಟು ಪಕ್ಷಿಗಳು ಕೂಗ್ತಾ ಇತ್ತು. ಆ ಪಕ್ಷಿಗಳ ಕೂಗು ಕೇಳೋಕ್ಕೆ ಒಂಥರ ತುಂಬ ಖುಷಿ ಆಗ್ತಾ ಇತ್ತು. ಅದಕ್ಕೆ ನಾನು ಅದು ಹಾಗೇ ಇರಲಿ ಅಂತ ಹಾಗೆ ಆ ಪಕ್ಷಿಗಳ ಕೂಗು ಸಮೇತನೇ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ನಾವು ಜೋಗಿಗೆ ಹೋದಾಗ ಬಳೆ ಪದ್ಮಾವತಿ ದೇವಸ್ಥಾನ ನೋಡಿಕೊಂಡು, ಜೋಗ್ ನೋಡಿಕೊಂಡು, ಶ್ರೀಧರ್ ಸ್ವಾಮಿ ಮಠಕ್ಕೆ ಕೂಡ ನಾವು ಹೋಗಿದ್ವಿ. ತುಂಬ ಚೆನ್ನಾಗಿದೆ ಮಠ. ಎಷ್ಟೊಂದು ಪಕ್ಷಿಗಳ ಕೂಗು ಕೂಡ ಕೇಳಿಸ್ತಾ ಇತ್ತು. ಸುತ್ತ ಸುತ್ತೂರ ಗಿಡ ಮರಗಳು ಸಾಕಷ್ಟು ಇತ್ತು ಅಲ್ಲಿ. ನೋಡಿ ಶ್ರೀಧರ್ ಸ್ವಾಮೀಜಿಗಳು. ಭಾಳ ಏನು ಹತ್ತಾಗಿಲ್ಲ, ಸ್ವಲ್ಪ ಇದೆ ಅಷ್ಟೇ ಮೆಟ್ಲು, ಆರಾಮಾಗಿ ಹತ್ಬೋದು. ನಾವು ಹೋದಾಗ ಮಳೆ ಕೂಡ ಬರ್ತಾ ಇತ್ತು. ಹಾಗೆ ಛತ್ರಿ ಹಿಡ್ಕೊಂಡು ಹತ್ಬಿಟ್ವಿ, ಏನು ತೊಂದರೆ ಆಗಲಿಲ್ಲ. ಜಾಸ್ತಿ ಮೆಟ್ಲೇನಿಲ್ಲ, ಆರಾಮಾಗಿ ಹತ್ಬೋದು. ನೋಡ್ರಿ, ಅಲ್ಲಿ ದೂರದಲ್ಲಿ ಕಲ್ಯಾಣಿ ಕೂಡ ಇದೆ. ನಾವು ಶ್ರೀಧರ್ ಸ್ವಾಮಿ ಮಠಕ್ಕೆ ಹೋದಾಗ ಅಲ್ಲೇ ಸ್ವಲ್ಪ ಕತ್ಲಾಗಿತ್ತು. ಆರು ಗಂಟೆ ಆರು ಕಾಲು ಆಗ್ತಾ ಬಂತು. ಕತ್ಲಾಗ್ತಿದೆ ಅಂತಲೇ ಬೇಗ ಬೇಗ ವೀಡಿಯೋ ಮಾಡ್ಕೊಂಡು ಹೋದ್ವಿ. ಒಳ್ಳೊಳ್ಳೆ ಮಾಹಿತಿಯ ಬೋರ್ಡ್ ಕೂಡ ಅಲ್ಲಿ ಹಾಕಿದ್ರು, ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಆ ಕಡೆ ಈ ಕಡೆ ಸೈಡಿಗೆಲ್ಲ. ಅದನ್ನ ಹಾಗೆ ವಿಡಿಯೋ ಮಾಡ್ಕೊಂತ ಪಕ್ಷಿಗಳನ್ನ ಕೂಗು ಕೇಳ್ಕೊಂತ ಮೇಲೆ ಹತ್ತಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಜಿನಿ ಜಿನಿ ಮಳೆ ಕೂಡ ಬರ್ತಾ ಇತ್ತು. ಛತ್ರಿಗಳು ಹಿಡ್ಕೊಂಡು ಹತ್ತಿದ್ವಿ.
ನೋಡಿ, ಇದು ದೇವಸ್ಥಾನ ಮೇಲ್ಗಡೆ. ಅಲ್ಲಿ ಭಜನೆ ಕೂಡ ನಡೀತಾ ಇತ್ತು, ಮಂಗಳಾರತಿ ಕೂಡ ಆಗ್ತಾ ಇತ್ತು. ಮಂಗಳಾರತಿ ಆಗ್ತಾ ಇದೆ ನೋಡಿ, ನಾವು ಮಂಗಳಾರತಿಯಲ್ಲಿ ಕೂಡ ಭಾಗವಹಿಸಿದ್ವಿ. ದೇವಸ್ಥಾನ ಸುತ್ತ ಶ್ರೀಧರ್ ಸ್ವಾಮೀಜಿಯವರ ಜೀವನ ಚರಿತ್ರೆ ಕೂಡ ಹಾಕಿದ್ದಾರೆ. ಅದೆಲ್ಲ ಓದೋಕ್ಕೆ ಟೈಮ್ ಆಗಲಿಲ್ಲ, ವಿಡಿಯೋ ಒಂದು ಮಾಡಿಕೊಂಡೆ. ಅಲ್ಲೇ ಕತ್ಲು ಕೂಡ ಆಗ್ತಾ ಇತ್ತು. ಮತ್ತು ನಾವು ಕೆಳಗಿಳಿದು ಈ ಕಡೆ ದುರ್ಗಾ ಸೈಡು ಬರೋದಿತ್ತು, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಎಷ್ಟೆಷ್ಟು ವಿಡಿಯೋ ಆಗುತ್ತೋ ಅಷ್ಟು ನಾನು ಮಾಡಿಕೊಂಡೆ. ಅಲ್ಲೇ ಏಳು ಗಂಟೆ ಆಗೋಗ್ಬಿಟ್ಟಿದೆ. ನೀವೆಲ್ಲರೂ ಜೋಗಕ್ಕೆ ಹೋದಾಗ ಅಲ್ಲಿ ಸಿಗಂದೂರು ಚೌಡೇಶ್ವರಿ, ಬಳೆ ಪದ್ಮಾವತಿ, ಜೋಗ, ಶ್ರೀಧರ ಸ್ವಾಮೀಜಿಯವರ ಮಠ ನೋಡಿಕೊಂಡು ಬಂದರೆ ನೋಡ್ಕೊಂಡು ನಾವು ಬಂದ್ವಿ.
ಅಲ್ಲಿ ಗೋಮಾತೆಯರ ಬಗ್ಗೆ ಸಾಕಷ್ಟು ಮಾಹಿತಿ ಕೂಡ ಹಾಕಿದ್ರು. ಕೆಲವು ಗೋ ಚಿತ್ರಗಳನ್ನ ಹಾಕಿ ಗೋವುಗಳಿಂದ ಏನೇನು ಅನುಕೂಲ, ಅದ್ರ ಸಗಣಿಯಿಂದ, ಗೋಮೂತ್ರದಿಂದ ಅಂತ ಸಾಕಷ್ಟು ಮಾಹಿತಿ ಕೂಡ ಕೊಟ್ಟಿದ್ರು. ಕೆಳಗಡೆ ಗೋಶಾಲೆ ಕೂಡ ಇದೆ. ಇಲ್ಲಿ ಶ್ರೀಧರ್ ಸ್ವಾಮೀಜಿಯವರ ಏಕಾಂತ ಗುಹೆ ಕೂಡ ಇದೆ ನೋಡಿ. ಕೆಳಗಡೆ ಇಳಿದು ಹೋಗ್ಬೇಕು ಅಂದರೆ ಅದು ಬಾಗ್ಲಾಕಿದ್ರು. ಒಂದು ಕಿಟಕಿ ಇಟ್ಟಿದ್ದಾರೆ, ಕಿಟಕಿ ಮುಖಾಂತರ ನಾವು ನೋಡ್ಬೋದು ಏಕಾಂತ ಗುಹೆ. ಕೆಳಗಡೆ ಕಲ್ಯಾಣಿ ಹತ್ರ ಬಂದ್ವಿ ಮೆಟ್ಲಿಳಿದ್ಬಿಟ್ಟು. ಇಲ್ಲಿ ಬಸವನ ಪಾದದಲ್ಲಿ ನೀರು ಬರುತ್ತೆ, ಸಾರಿ ಬಸವನ ಬಾಯಿಂದ ನೀರು ಬರುತ್ತೆ. ಅದರಲ್ಲಿ ನಾವು ಸ್ನಾನ ಮಾಡಿದ್ರೆ ಎಷ್ಟೋ ರೋಗಗಳು ಹೋಗತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಹಾಗಾಗಿ ಇಲ್ಲಿ ಸಾಕಷ್ಟು ಜನ ಕೂಡ ಬರ್ತಾರೆ
ನಾರ್ತ್ ಇಂಡಿಯನ್ ಮಹಾರಾಷ್ಟ್ರ ಬೋರ್ಡರ್ ಎಲ್ಲ ಇರ್ತವೆ.
ನೋಡಿ. ಹಾಗೆ ಗೋಶಾಲೆ ಕೂಡ ಬಂದ್ವಿ.
ಒಂದೊಂದು ದೇವಸ್ಥಾನ ಮತ್ತೆ ಅಲ್ಲಿಂದ ಹಾಗೆ ಬಂದು ಶಿರಸಿ ಶ್ರೀಹಳ್ಳಿ ಮಠಕ್ಕೆ ಬಂದ್ವಿ, ಒಳಗೆ ಹಿರೇಕಸಬಿ ಒಳಗೆ. ಹಾಗೆ ಕುಮಟಾ ಗೋರೆ ಹತ್ರ ಬಂದ್ವಿ, ಹೊನ್ನಾವರ ಕರಿಕಲಮ್ಮನ ಮನೆಗೆ ಬಂದ್ವಿ. ಹಾಗೆ ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ವಾಸ್ತವ ನೋಡಿ, ಅಲ್ಲಿ ಒಂದು ಲೈಟ್ ಕಾಣ್ತದೆ.
ಸ್ನೇಹಿತರೆ, ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ.
ತಪ್ಪಲಿ ಅಮ್ಮ ಆ ಕಡೆ ಬನ್ನಿ. ಅಲ್ಲೊಂದು ಲೈಟ್ ಕಾಣ್ತದೆ ನೋಡಿ, ಅದು ಒಂದು ಗುಡಿ ಉಂಟು.
ಎಲ್ಲರಿಗೂ ನಮಸ್ಕಾರ. ನಾನು ವಾಯ್ಸ್ನ ಇದರಲ್ಲಿ ಎಡಿಟ್ ಮಾಡಿಲ್ಲ, ಯಾಕಂದರೆ ತುಂಬ ಪಕ್ಷಿಗಳ ಕೂಗು ಕೇಳಿಸ್ತಾ ಇತ್ತು.
ಈ ಧರ್ಮದ ಬಗ್ಗೆ ಏನಾಗ್ತದೆ? ವಿಜಯದಶಮಿ ನವರಾತ್ರಿ ಬಂದು ಪೂಜೆಯಲ್ಲಿ ಬೈಕೊಂಬುದು ಸಾಧ್ಯ ಇಲ್ಲ ಅಂತಾರೆ ಪೂಜೆ ಬೇಡ್ಕೊಂಡು.
ಅದನ್ನು ಆ ಪಕ್ಷಿಗಳ ಕೂಗು ನಿಮಗೆ ಕೇಳಿಸ್ಬೇಕು ಅಂತಲೇ ನಾನು ಹಾಗೆ ಒಂದು ವಾಯ್ಸ್ ಕೊಟ್ಬಿಟ್ಟು ವಿಡಿಯೋ ಮಾಡಿದ್ದೀನಿ.
ಹಾ, ಅವ್ರು ತಪಸ್ಸು ಕಡೆ ನಾಲ್ಕು ದಿವಸ ಅವ್ರು ಮುಕ್ತರಾಗಿ ಪೂಜೆ ಪುನಸ್ತಾರೆ, ಅದಕ್ಕೆ ಪೂಜೆ ಪುನಸ್ತಾರೆ.
ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ ಈ ವಿಡಿಯೋ.
ಅವ್ರು ನಂಬ್ಕೊಂಡು ಬಿಟ್ಟರೆ ಹೇಳುವುದಲ್ಲ, ಎಂಥದಾದ್ರೂ ಇದಾಗುತ್ತೆ.
ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.